ಕಲ್ಲೇರಿಯ ರಹಸ್ಯ ಕಡೆಗೂ ಬಯಲಾಗಿದೆ. ಬಹಳಷ್ಟು ಜನರ ಕುತೂಹಲ ಇದ್ದಿದ್ದು ಕಲ್ಲೇರಿಯ ಬಗ್ಗೆ. ನೋಡಿ, 13ನೇ ಸ್ಪಾಟ್ ಅದಿನ್ನೂ ಕೂಡ ಪೆಂಡಿಂಗ್ ಇದೆ. ಅದರ ನಡುವೆ ಇವತ್ತು ಇದ್ದಕ್ಕಿದ್ದ ಹಾಗೆ SIT team with SOCO, ಅರಣ್ಯಾಧಿಕಾರಿಗಳ ಜೊತೆ, ಕಂದಾಯ ಅಧಿಕಾರಿಗಳ ಜೊತೆ 50ಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿಗಳು ನೇರವಾಗಿ ಕಲ್ಲೇರಿ ಕಡೆ ಹೋದರು. ಎಲ್ಲರ ದೃಷ್ಟಿ ಇದ್ದಿದ್ದು ಕೂಡಲೇ ಕಲ್ಲೇರಿ ಅಂದ ಕೂಡಲೇ ನೆನಪಾಗೋದೇನು? ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ ಒಂದು 500 ಮೀಟರ್ ದೂರದಲ್ಲಿ ಒಬ್ಬಾಕಿ ಅಪ್ರಾಪ್ತ ಬಾಲಕಿ ಶಾಲಾ ಸಮವಸ್ತ್ರದಲ್ಲಿ ಬ್ಯಾಗ್ ಸಹಿತ ಹೂತಾಕಿದ್ದೆ ಅಂತ ಹೇಳಿದ್ನಲ್ಲ ಭೀಮಾ, ಹಾಗಾದರೆ ಅಲ್ಲಿಗೆ ಹೋಗ್ತಿದ್ದಾರಾ ಪ್ರಶ್ನೆ ಇತ್ತು. ಆದರೆ ಹೋದರು, ಉತ್ಖನನ ಮಾಡಿದ್ರು. ನೋಡಿ, ಅಲ್ಲಿ ಬಹುಶಃ ಎಲ್ಲರ ಪ್ರಶ್ನೆಗಳಿಗೂ ಉತ್ತರ ನೀಡುವಂತಹ ಬೆಳವಣಿಗೆಗಳು, ಘಟನೆ ಸಂಭವಿಸಿಯೇ ಬಿಡ್ತು. ನೋಡಿ, ಗೋ ಕ್ರಾಂತರ್ ಅಂತ ಹೇಳಿ, ಏನು ಹೇಳಿ, ಗೋಮ್ ಕ್ರಾಥರ್ ಅಂತ ಹೇಳಿ ಅಲ್ಲಿ ಒಂದು ಸ್ಥಳ ಬೋಳಿಯಾರ್ ಕಾಡು ಬರುತ್ತೆ. ಇವತ್ತಿನ ಉತ್ಖನದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ಆ ಸ್ಥಳ ವಹಿಸಿದೆ. ಹಾಗಾದರೆ ಏನಾಯಿತು ಇವತ್ತು ಕಲ್ಲೇರಿಯಲ್ಲಿ? ಏನಾಯಿತು? ಏನಿದು ಗೋಮ್ಕ್ರತಾರ್? ಏನದು ಬೋಳಿಯಾರ್ ಕಾಡು? ಯಾಕೆ ಪದ್ಮಲತಾ ಪ್ರಕರಣ ಇಲ್ಲಿ ಇವತ್ತು ಬಹಳ ಚರ್ಚೆ ಆಯಿತು? ಎಸ್, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇತ್ತು, ಇವತ್ತು 13ನೇ ಪಾಯಿಂಟಲ್ಲಿ ಅಗಿತಾರಾ ಅಥವಾ ಬೇರೆ ಯಾವುದಾದ್ರು ಹೊಸ ಪಾಯಿಂಟ್ ಕಡೆ ಹೋಗ್ತಾರಾ ಅಂತ. ಇವತ್ತಿನದ್ದು 15ನೇ ಪಾಯಿಂಟ್, ಬಂಗ್ಲೆಗುಡ್ಡ 14ನೇ ಪಾಯಿಂಟ್, 13ನೇ ಪಾಯಿಂಟ್ ಇನ್ನೂ ಅಗ್ದಿಲ್ಲ, ಇವತ್ತೂ ಅಗಿಲಿಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ, ಯಾಕೆ ಅಗ್ದಿಲ್ಲ, ಅದನ್ನ ಅಗಿತಾರೋ ಇಲ್ವೋ, ಏನು ಮಾಡ್ತಾರೆ, 13ನೇ ಪಾಯಿಂಟ್ ಬಗ್ಗೆ SIT ಯಾವ ರೀತಿ ಆಲೋಚನೆಯನ್ನ ಮಾಡ್ತಾ ಇರ್ಬೋದು ಎಲ್ಲವನ್ನ ನಾ ಹೇಳ್ತೀನಿ. ಆದರೆ ಇವತ್ತು ಉತ್ಖನನ ನಡೆದಂಥ ಸ್ಥಳ ಕಲ್ಲೇರಿ. ನೋಡಿ, ಕಲ್ಲೇರಿ ಅಂದ ಕೂಡಲೇ ಬಹುಶಃ ಒಂದು ರೀತಿ ಹೃದಯ ವಿದ್ರಾವಕವಾದಂಥ ಘಟನೆಯನ್ನ ಆ ಭೀಮಾ ವಿವರಿಸಿದ್ದ. ಅದಕ್ಕೆ ಪುಷ್ಟಿ ಕೊಡುವ ಹಾಗೆ ಜಯಂತ್ ಮೊನ್ನೆ ಬಂದ್ರಲ್ಲ, ನಾನು ಕಣ್ಣಾರೆ ನೋಡಿದ್ದೆ ಕಲ್ಲೇರಿಯಲ್ಲಿ ಒಬ್ಬಾಕೆ ಅಪ್ರಾಪ್ತ ಬಾಲಕಿ ಕೊಳೆತ, ಆಕೆ ಶವ ಕೊಳೆತ ರೀತಿಯಲ್ಲಿ ನೋಡಿದ್ದೆ ನಾನು. ಯಾರೋ ಒಬ್ರು ಪೊಲೀಸ್ ಅಧಿಕಾರಿ ಬಂದರು, ಹಾಗೆ ಹೂತಾಕ್ಬಿಟ್ರು, ಮುಚ್ಚಾಕ್ ಹೋಗ್ಬಿಟ್ರು ಅನ್ನೋದನ್ನ ನೇರವಾಗಿ ಆಪಾದನೆ ಮಾಡಿದ್ರು. ಕೇಸ್ ಕೂಡ ದಾಖಲಿಸಿದ್ದಾರೆ ಅವರು, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ಅಲ್ಲಿಗೆ ಹೋದ್ರಾ? ಇಲ್ಲ, ಕಲ್ಲೇರಿಯಲ್ಲೇ. ಆದರೆ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರ ಅಲ್ಲ. ಇವತ್ತು ಹೋಗಿದ್ದು ನೋಡಿ, ಕಲ್ಲೇರಿಯಿಂದ ಸರಿಸುಮಾರು 2 ಕಿಲೋಮೀಟರ್ ಒಳಗೆ ಬೋಳಿಯಾರ್ ಕಾಡು, ಅದು ಬೋಳಿಯಾರ್ ಕಾಡು ಅಂತ ಕರೀತಾರೆ ಅದನ್ನು. ಆ ಬೋಳಿಯಾರ್ ಕಾಡಿನಲ್ಲಿ ಗೋಮ್ಕೃತಾರ್ ಅಂತ ಹೇಳಿ ಒಂದು ಸ್ಥಳ. ಏನಿದು ಬಹಳ ವಿಚಿತ್ರವಾಗಿದೆ, ಹೆಸರೇ ಬಹಳ ವಿಚಿತ್ರವಾಗಿದೆ, ಆದರೆ ಆ ಪ್ರದೇಶದ ಹೆಸರೇ ಅದು. ಅಲ್ಲಿ ನೋಡಿ, ಯಾರಿಗೂ ಕೂಡ ಬೋಳಿಯಾರ್ ಕಾಡಿನ ಸಮೀಪ ಹೋಗ್ಲಿಕ್ಕೂ ಬಿಡಲಿಲ್ಲ. ಪೊಲೀಸರು ಕಂಪ್ಲೀಟ್ ನಾಕಾಬಂದಿ ಹಾಕ್ಬಿಟ್ಟಿದ್ರು, ಯಾವುದೇ ಕಾರಣಕ್ಕೂ ಯಾರು ಎಂಟರ್ ಆಗೋ ಹಾಗಿಲ್ಲ. ಸುಮಾರು 50ಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿಗಳು ಒಳಗೆ ಹೋದರು. ಒಳಗೆ ಹೋಗಿ ಸೋಕೋ ಟೀಮ್ ಕೂಡ ಇತ್ತು, ಉತ್ಖನನವನ್ನು ಆರಂಭ ಮಾಡಿದ್ರು.
ಯಾವ ಸ್ಥಳ ಅಂದರೆ, ಇವತ್ತು ಉತ್ಖನನ ಮಾಡಿದ ಸ್ಥಳ ಇದೆಯಲ್ಲ, ಅದು 1986ರಲ್ಲಿ ಪದ್ಮಲತಾ ಪ್ರಕರಣ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಅದು ಈವನ್ ಜಯಂತ್ ಯಾರು ಸಾಕ್ಷಿದಾರ ಅಲ್ಲಿ ಬಂದಿರಲ್ಲ, ಕಂಪ್ಲೇಂಟ್ನ ಕೊಟ್ಟಿದ್ದಾರಲ್ಲ ಈಗ ಅವ್ರು, ನಾನು ಕೂಡ ಒಬ್ಬಾಕಿ ಅಪ್ರಾಪ್ತ ಬಾಲಕಿ ಕೊಳೆತ ಶವದ ರೂಪದಲ್ಲಿ ಬಿದ್ದಿದ್ದನ್ನು ನೋಡಿದ್ದೆ ಅಂತ ಹೇಳಿದ್ರಲ್ಲ, ಅವರು ಕೂಡ ಪದ್ಮಲತರ ಸಂಬಂಧಿ ಅಂತ ಹೇಳ್ಕೊಂಡಿದ್ದಾರೆ. ಆ ಪದ್ಮಲತಾ ಮನೆಗೆ ಸಮೀಪ ಇದು. ಇವತ್ತು ಉತ್ಖನನ ನಡೆದದ್ದು ಪದ್ಮಲತಾ ಮನೆಯ ಸಮೀಪ ನೋಡಿ. ಹಾಗಾದರೆ ಪದ್ಮಲತಾ ಪ್ರಕರಣಕ್ಕೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ? ಅವೆಲ್ಲ ಗೊತ್ತಾಗದು ಯಾವಾಗಂದರೆ ಅಂತಿಮವಾಗಿ FSL report ಬಂದಾಗ ಅವೆಲ್ಲವೂ ಕೂಡ ಗೊತ್ತಾಗೋದು. ನಿಮ್ಗೆ ಯಾವುದೇ ಆಗಲಿ, 6ನೇ ಪಾಯಿಂಟಲ್ಲಿ ಸಿಕ್ಕಂಥ ಮೂಳೆ ಆಗಿರ್ಬೋದು, ಬಂಗ್ಲೆ ಗುಡ್ಡದ ಮೇಲೆ ಸಿಕ್ಕಂಥ ಅಸ್ಥಿಪಂಜರ ಆಗಿರ್ಬೋದು, ಹಾಗೂ ಯಾವುದೇ ಒಂದು ಸಣ್ಣ ಸಾಕ್ಷ್ಯ ಈ ಉತ್ಖನನ ಕಾರ್ಯದಲ್ಲಿ, ಶೋಧ ಕಾರ್ಯದಲ್ಲಿ ಸಿಕ್ಕಿದ್ರು ಕೂಡ, ಅಲ್ಲೆಲ್ಲೋ ಸೀರೆ ಸಿಕ್ತು, ಮತ್ತೊಂದು ಕಡೆ ಹಗ್ಗ ಸಿಕ್ತು, ಮತ್ತೊಂದು ಕಡೆ ಐಡೆಂಟಿಟಿ ಕಾರ್ಡ್ ಸಿಕ್ತು, ಮತ್ತೊಂದು ಕಡೆ ಪ್ಯಾನ್ ಕಾರ್ಡ್ ಸಿಕ್ತು, ಇವೆಲ್ಲ ಇದೆಯಲ್ಲ, ಇದೆಲ್ಲಕ್ಕೂ ಉತ್ತರ ಕೊಡೋದು ನೋಡಿ, ಯಾರು ಏನೇ ಹೇಳಿದ್ರು ಕೂಡ ಇವತ್ತು ಅದು ಅಂತಿಮವಾದ ಫಲಿತಾಂಶ ಅಲ್ಲ. FSL ಯಾವತ್ತು ರಿಪೋರ್ಟ್ ಕೊಡುತ್ತೋ ಆವಾಗ ಅಂತಿಮವಾದ ಫಲಿತಾಂಶ. ಹಾಗಾದರೆ ಇವತ್ತು ಉತ್ಖನನ ಕಾರ್ಯದಲ್ಲಿ ಏನಾಯಿತು? ಪದ್ಮಲತಾ ಮನೆಯ ಸಮೀಪದಲ್ಲೇ ಆಗದಿದ್ದವರು, ಇದು ಜಯಂತ್ ಟಿ ಏನು ಕೇಸ್ ಕೊಟ್ಟಿದ್ರಲ್ಲ ಅದಕ್ಕೆ ಸಂಬಂಧಪಟ್ಟಾಗಲ್ಲ, ಯಾಕಂದರೆ ಜಯಂತ್ ಟಿ ಬಂದಿರಲಿಲ್ಲ ಅಲ್ಲಿಗೆ. ನೋಡಿ, ಯಾರೇ ಆಗಲಿ ಸಾಕ್ಷಿದಾರ ಬಂದು ಹೇಳಿ ನಾನು ನೋಡಿದ್ದೇನೆ ಇಂಥ ಸ್ಥಳ ಅಂತ ಹೇಳಿದ್ರೆ ಅವ್ರನ್ನೇ ಕರ್ಕೊಂಡು ಹೋಗ್ತಾರೆ. ಆದರೆ ಇವತ್ತು ಕರ್ಕೊಂಡು ಹೋಗಿದ್ದು ಭೀಮನನ್ನೇ ಕರ್ಕೊಂಡು ಹೋಗಿದ್ದು. ಇವತ್ತಿಂದು ಕೂಡ ಭೀಮನೇ ತೋರಿಸಿದ ಸ್ಥಳ. ಭೀಮ ಮತ್ತು 17 ಪಾಯಿಂಟ್ನ ಗುರುತು ಮಾಡಿದ್ದಾನೆ, ಅದನ್ನು ನಾನು ನಿಮ್ಗೆ ಮೊನ್ನೆ ಹೇಳಿದ್ದೆ. ಆದರೆ ಕಲ್ಲೇರಿಯಲ್ಲೂ ಕೂಡ ಹಲವು ಸ್ಥಳಗಳನ್ನ ಆತ ಯಾವತ್ತು ಮೊದಲ ಬಾರಿ SIT ಅಧಿಕಾರಿಗಳು ವಿಚಾರಣೆ ಮಾಡಿದ್ರು ಆವಾಗಲೇ ಹೇಳಿದ್ದ ಆತ. ಬಹುಶಃ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದ ಸ್ಥಳಕ್ಕೆ ಇನ್ನೂ ಹೋಗಿಲ್ಲ, ಆದರೆ 2 ಕಿಲೋಮೀಟರ್ ಒಳಗೆ ಬೋಳಿಯಾರ್ ಕಾಡಿನಲ್ಲಿ ಉತ್ಖನನ ಕಾರ್ಯವನ್ನು ಮಾಡಿದ್ರು. ಬಹುಶಃ ಈ ಸ್ಪಾಟ್ಗಳೆಲ್ಲ ಇದೆಯಲ್ಲ, ಬಹಳ ಚರ್ಚೆ ಆಗಿರುವಂಥ ಸ್ಪಾಟ್ಗಳು. ನಿಮಗೆ ಗೊತ್ತಿರಲಿ, ಪದ್ಮಲತಾ ಪ್ರಕರಣದ ಬಗ್ಗೆ ಸದನದಲ್ಲೂ ಚರ್ಚೆ ಆಗಿತ್ತು, ಮತ್ತು CID ತನಿಖೆ ಆಗಿತ್ತು ಅದ್ರ ಬಗ್ಗೆ. CID ತನಿಖೆ ಆಗಿ ಇದು ಕ್ಲೋಸ್ಡ್ ಮ್ಯಾಟರ್ ಅದು. ಆದರೆ ಅದರ ಬಗ್ಗೆ ಈಗ ಚರ್ಚೆ ಆರಂಭ ಆಗ್ತಾ ಇದೆ. ಈಗ ಏನು ಉತ್ಖನನ ಕಾರ್ಯ ಎಲ್ಲ ಮಾಡ್ತಿದಾರಲ್ಲ, ಅಲ್ಲಿ ಸಿಕ್ಕಂತಹ ಮೂಳೆ ಹಾಗೂ ಪದ್ಮಲತಾಳ ಕುಟುಂಬಸ್ಥರು ಯಾರಿದ್ದಾರೆ ಅವರ DNA match ಆದರೆ ಮಾತ್ರ ಆ ಪ್ರಕರಣಕ್ಕೆ ಮರುಜೀವ ಸಿಕ್ಕುವಂಥದ್ದು. ಅದರ್ವೈಸ್ ಅದಕ್ಕೆ ಮರುಜೀವ ಸಿಕ್ಕುವಂಥ ಸಾಧ್ಯತೆ ಇಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ನಡೆದಂಥ ಉತ್ಖನನ ಕಾರ್ಯ ಹಾಗೂ ಅದರಿಂದ ಬರುವಂಥ ಫಲಿತಾಂಶ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಿದೆ.
ನಾನು ಇದನ್ನು ರೆಕಾರ್ಡ್ ಮಾಡುವ ಹೊತ್ತಿಗೆ ಇನ್ನೂ ಕೂಡ ಉತ್ಖನನ ಕಾರ್ಯ ನಡೀತಾ ಇದೆ, ಸಂಪೂರ್ಣಗೊಂಡಿಲ್ಲ, ಪೂರ್ಣ ಆಗಿಲ್ಲ. ನಾನು ಪೂರ್ಣಗೊಂಡ ನಂತರ ಏನಾಯಿತು ಅದರ ರಿಸಲ್ಟ್ ಕೊಡ್ತೀನಿ. ಆದರೆ ಇವತ್ತು ಕಲ್ಲೇರಿಯಲ್ಲಾಯಿತು, 13ನೇ ಪಾಯಿಂಟಲ್ಲಿ ಮಾಡಿಲ್ಲ. 13ನೇ ಪಾಯಿಂಟಲ್ಲಿ ಯಾಕೆ ಮಾಡಲಿಲ್ಲ ಅನ್ನೋದನ್ನು ಹೇಳ್ತೀನಿ ಅಂದೆ. ನೋಡಿ, GPR ತಂತ್ರಜ್ಞಾನವನ್ನು ಬಳಸಿಯೇ 13ನೇ ಪಾಯಿಂಟಲ್ಲಿ ಉತ್ಖನನ ಕಾರ್ಯ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಲಾಗಿದೆ. ಯಾಕಂದರೆ ಅಲ್ಲಿ ಸುಮಾರು 15 ಅಡಿಯಷ್ಟು ಮಣ್ಣನ್ನು ಹಾಕಲಾಗಿದೆ ರಸ್ತೆ ಅಭಿವೃದ್ಧಿ ಕಾರ್ಯದ ಸಂದರ್ಭದಲ್ಲಿ. ಹತ್ತಿರದಲ್ಲೇ ಕಿಂಡಿ ಅಣೆಕಟ್ಟಿದೆ, ಎದುರಿಗೆ ರಸ್ತೆ ಇದೆ, ಪಕ್ಕದಲ್ಲಿ 2 ಲೈಟ್ ಕಂಬ ಇದೆ, ಎಲ್ಲೆಲ್ಲೋ ಅಗಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ GPR ತಂತ್ರಜ್ಞಾನವನ್ನು ಬಳಸಿ ಆ ಮೆಷಿನ್ನ ತಂದು, ಆ ಯಂತ್ರವನ್ನು ತಂದು ಸ್ಥಳವನ್ನು ಮೊದಲು ಪರಿಶೀಲನೆ ಮಾಡಿ ಎಲ್ಲಿ ಇಂಥ ಸ್ಥಳದಲ್ಲಿ ಇರಬಹುದು ಅನ್ನುವಂಥ ಅನುಮಾನ ಬರುತ್ತೋ ಅಲ್ಲಿ ಅಗಿತಾರೆ. ಯಾಕಂದರೆ ಭೀಮಾ ಈ ಸಂಪೂರ್ಣ ಸ್ಥಳ ಅಂತ ತೋರಿಸಿದ್ದಾನೆ, ಆದರೆ ಅದು ಬಹಳ ವಿಸ್ತಾರವಾದ ಸ್ಥಳ, ಬಹಳ ವಿಸ್ತಾರವಾಗಿದೆ. 13ನೇ ಪಾಯಿಂಟ್ ಅಂದರೆ 3 ಅಡಿ 6 ಅಡಿ ಅಂತ ಆತ ಹೇಳಿಲ್ಲ. ಈ ಕಾರಣಕ್ಕಾಗಿ GPR ತಂತ್ರಜ್ಞಾನವನ್ನು ಬಳಸಿಯೇ 13ನೇ ಪಾಯಿಂಟಲ್ಲಿ ಉತ್ಖನನ ಕಾರ್ಯವನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಮಾಡಿಲ್ಲ, ಇದು ಸ್ಪಷ್ಟವಾಗಿದೆ. ಇನ್ನು ಕಲ್ಲೇರಿಯ ರಹಸ್ಯ ಅಂತಿಮವಾಗಿ ಏನಾಗುತ್ತೆ, ಏನಾದರೂ ಉತ್ಖನನ ಕಾರ್ಯದಲ್ಲಿ ಸಿಕ್ತಾ ಇಲ್ವಾ, ಯಾವ ರೀತಿಯ ಮಾಹಿತಿ ಏನೆಲ್ಲ ಕಂಡು ಬಂದಿದೆ, ಆ ಎಲ್ಲ ಮಾಹಿತಿಗಳ ಜೊತೆ ನಾನು ಮತ್ತೆ ಬರ್ತೇನೆ. ಇವತ್ತು 10ನೇ ದಿನ, SIT ಶೋಧ ಕಾರ್ಯದ 10ನೇ ದಿನ. ನಾನು ನಿಮಗೆ ಹೇಳಿದ್ದೇನೆ, ಸ್ಪಷ್ಟವಾಗಿ ಹೇಳಿದ್ದೇನೆ, ಕಲ್ಲೇರಿಯ ಕಡೆ ಹೋಗಿದೆ SIT team. ಅಂತಿಮವಾದ ಫಲಿತಾಂಶ let us wait and see. Yes, ನಿಮ್ಮ ಪ್ರಕಾರ ಕಲ್ಲೇರಿಯಲ್ಲಿ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರ, ಅಲ್ಲೂ ಕೂಡ ಅಗಿಬೇಕು ಅಂತೀರಾ? ಹಾಗೆ ಜಯಂತ್ ಏನು ಹೇಳಿದ್ರು ಆ ಸ್ಥಳವನ್ನು ಅಗಿಬೇಕು ಅಂತೀರಾ? ಹಾಗೆ ಮತ್ತಷ್ಟು ಸ್ಥಳಗಳನ್ನ ಏನು ಭೀಮಾ ತೋರಿಸಿದ್ದಾನೆ ಅವೆಲ್ಲವನ್ನೂ ಕೂಡ ಶೋಧ ಕಾರ್ಯ ಮಾಡಬೇಕು, ಉತ್ಖನನ ಮಾಡಬೇಕು ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.